ಸಿಯ ರಾಜ್ಯಾಧ್ಯಕ್ಷರಾದಂತಹ ಕಾಮ್ರೇಡ್ ಕೆ ಸೋಮಶೇಖರ್ ಅವರೇ, ಹಾಗೆ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲಾ ಜಿಲ್ಲಾ ಮುಖಂಡರೇ ಹಾಗೂ ಇಲ್ಲಿ ಸೇರಿರುವಂತಹ ಎಲ್ಲ ನನ್ನ ಆತ್ಮೀಯ ಸಹೋದರಿ ಆಶಾ ಸಹೋದರಿಯರೇ, ಸೊ ಇವತ್ತಿನ ದಿನ ನಾವು ಆಶಾ ಕಾರ್ಯಕರ್ತೆಯರ ರಾಜ್ಯ ಮಟ್ಟದ ಅನಿರ್ದಿಷ್ಟ ಹೋರಾಟಕ್ಕೆ ಮುಂದಾಗಿದ್ದೀವಿ. ಇವತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ಆಶಾ ಸಹೋದರರಲ್ಲಿ ಮನವಿ, ಈ ಕಡೆ ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ ಮಾತುಕತೆ ಬಹಳ ಕೇಳಿಸ್ತಾ ಇದೆ. ಸೊ ಇವತ್ತು ರಾಜ್ಯ ಮಟ್ಟದ ಅನಿರ್ದಿಷ್ಟ ಹೋರಾಟವನ್ನ ಹಲವಾರು ಆಶಾ ಕಾರ್ಯಕರ್ತೆಯರ ಬೇಡಿಕೆಗಳಿಗಾಗಿ ನಾವೇನು ಹೋರಾಟ ನಡೆಸ್ತಾ ಇದ್ದೀವಿ. ಆಶಾ ಕಾರ್ಯಕರ್ತೆಯರಿಗೆ ಕರ್ನಾಟಕ ರಾಜ್ಯದಲ್ಲಿ ಹದಿನೈದು ಸಾವಿರ ರೂಪಾಯಿ ಮಾಸಿಕ ಗೌರವಧನ ನಿಗದಿ ಆಗ್ಬೇಕನ್ನೋದು ನಮ್ಮ ಪ್ರಮುಖ ಬೇಡಿಕೆ ಆಗಿದೆ. ಅಷ್ಟೇ ಅಲ್ಲ, ಬಹುದಿನಗಳ ಬೇಡಿಕೆ ಕೂಡ ಆಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಒಂದು ವರ್ಷದಿಂದ ಇದೇ ಜಾಗದಲ್ಲಿ ಫೆಬ್ರವರಿ ಹದ್ನಾಲ್ಕು ಹದಿನೈದು ಬೃಹತ್ ಹೋರಾಟ ನಡೆಸಿ ಅವತ್ತಿನ ದಿನ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಆರೋಗ್ಯ ಇಲಾಖೆಗೆ ನಾವು ಪ್ರತಿಭಟನೆ ಮೂಲಕ ನಮ್ಮ ಹಕ್ಕೊತ್ತಾಯಗಳನ್ನ ಮಂಡಿಸಿದ್ವಿ. ಸೊ ಎರಡು ಪ್ರಥಮ ದಿನದಲ್ಲಿ ಮಾನ್ಯ ಆರೋಗ್ಯ ಮಂತ್ರಿಗಳು ಬಂದು ಅವರು ಇಲಾಖೆಯಿಂದ ಏನಾಗುತ್ತೆ ಅಂತ ಹೇಳೋದ್ರು. ಅದಾದ ಮೇಲೆ ಅದನ್ನ ನಾವು ಒಪ್ಪದೇನೆ ನಾವಿಟ್ಟಂತ ಬೇಡಿಕೆ ಬಹಳ ಅತ್ಯಂತ ನ್ಯಾಯೋಚಿತವಾಗಿದೆ, ಅದನ್ನ ಈಡೇರಿಸ್ಬೇಕಂತ ಮುಂದಿನ ಎರಡನೇ ದಿನ ಕೂಡ ಮುಂದುವರಿಸಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ಆದಂತ ಶ್ರೀಯುತ ಶ್ರೀಮಂತ್ ಸಿದ್ದರಾಮಯ್ಯ ಸರ್ ಅವರು, ಹಾಗೆ ಉಪ ಮುಖ್ಯಮಂತ್ರಿಗಳಾದಂತ ಶ್ರೀಯುತ ಡಿ ಕೆ ಶಿವಕುಮಾರ್ ಸರ್ ನಮ್ಮ ಒಂದು ಸಾವಿರಾರು ಸಂಖ್ಯೆಯಲ್ಲಿ ಬಂದಿರುವಂತ ಆಶಾ ಒಂದು ಭರವಸೆನೆ ಕೊಟ್ರು. ಹೋರಾಟ ನಡೆಸ್ತಾ ಇದ್ದೀರಾ, ಇವತ್ತಿಗೆ ಈ ಹೋರಾಟ ವಾಪಸ್ ತಕೊಳ್ಳಿ, ನನ್ನ ನಂಬಿ ನಿಮ್ಮ ಸಮಸ್ಯೆಗಳನ್ನ ನಾನು ಕರೆದು ಬಗೆಹರಿಸ್ತೀನಿ ಅಂತೇಳಿ ಏನೊಂದು ಭರವಸೆ ಕೊಟ್ರು. ಅದನ್ನ ಎಲ್ಲ ಆಶಾಗಳ ಮುಂದೆ ಮತ್ತೆ ನಾವು ಕೂಡ ಅಲ್ಲಿ ಸುದ್ದಿ ತಂದು ಮುಟ್ಸಿದ್ವಿ. ಎಲ್ರ ಒಂದು ಅಭಿಪ್ರಾಯದ ಮೇರೆಗೆ ಆಯ್ತು, ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದಾರಲ್ಲ ಅಂತ ಹೇಳಿ ಅವ್ರು ಕೇಳದಂತ ಒಂದು ಧರಣಿ ವಾಪಸ್ ಬಿಟ್ಟು ಹೋರಾಟ ಅಲ್ಲಿಗೆ ಕೈ ಬಿಟ್ಟು ನಮ್ಮ ಬೇಡಿಕೆ ನಿರೀಕ್ಷೆಗೆ ಇಲ್ಲಿವರೆಗೂ ಕಾದಿದೀವಿ. ಈ ತಿಂಗಳಿಗೆ ಹನ್ನೊಂದು ತಿಂಗಳು ಆಯ್ತು, ಇಲ್ಲಿವರೆಗೂ ಕೂಡ ಅವರು ಕೊಟ್ಟಂತ ಮಾತನ್ನ ಇಲ್ಲಿವರೆಗೂ ಉಳಿಸ್ಕೊಂಡಿಲ್ಲ ಅನ್ನೋದು ಅತ್ಯಂತ ವಿಷಾದದ ಸಂಗತಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಸೊ ನಾವು ಇಷ್ಟು ಸಾವಿರಾರು ಸಂಖ್ಯೆನಲ್ಲಿ ಬಂದಿದ್ದಷ್ಟೇ ಅಲ್ಲ, ಅದಾದ ಮೇಲೆ ಅವರು ಏನ್ ಭರವಸೆ ಕೊಟ್ರು ಆ ಭರವಸೆಗೆ ತಕ್ಕಂಗೆ ಕೆಲವು ಸಭೆಗಳನ್ನಷ್ಟೇ ಮಾಡಕ್ಕಾಗಿದ್ದು. ಬರೀ ಚರ್ಚೆ ಮಾಡಿದ್ರು, ಮಾತುಕತೆ ಮಾಡಿದ್ರು. ಈ ಎಲ್ಲಾ ಚರ್ಚೆ ಸಭೆಗಳು ಸುಮ್ನೆ ವ್ಯರ್ಥ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂತಂದ್ರೆ ಹದಿನೈದರಿಂದ ಹದಿನಾರು ಸಭೆಗಳು ಮಾನ್ಯ ಆರೋಗ್ಯ ಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳು, ಆರೋಗ್ಯ ಕಾರ್ಯದರ್ಶಿಗಳು, ಕಮಿಷನರು, ಅದೇ ರೀತಿ ಅಭಿಯಾನ ನಿರ್ದೇಶಕರು, ಡೈರೆಕ್ಟರ್ಗಳು, ಹಿರಿಯ ಅಧಿಕಾರಿಗಳ ಜೊತೆಗೆ ಮಾತುಕತೆ ಮಾಡಿದೀವಿ. ಕರೆದಾಗೆಲ್ಲ ಹೋಗಿದೀವಿ. ನಾವು ಕೇಳಿ ಈ ಸಮಸ್ಯೆನ ಬಗೆಹರಿಸಿ ಅಂದಾಗೆಲ್ಲ ಸಭೆ ಫಿಕ್ಸ್ ಮಾಡ್ತಾರೆ, ಗಂಟೆಗಟ್ಟಲೆ ಚರ್ಚೆ ಮಾಡ್ತಾರೆ. ಹದಿನಾರು ಹದಿನೇಳು ಸಭೆಗಳಾಗಿದೆ, ಆದ್ರೂ ಕೂಡ ಈ ಸಮಸ್ಯೆಗಳು ಬಗೆಹರ್ದಿಲ್ಲ. ಅಷ್ಟ್ ದೊಡ್ಡ ದೊಡ್ಡ ಹಿರಿಯ ಅಧಿಕಾರಿಗಳಿದ್ದಾರೆ, ನಾಲ್ಕು ಜನ I A S officers. ನಮ್ಮ ಕೆಳ ಹಂತದಲ್ಲಿ ದುಡಿಯುವಂತ ನಮ್ಮ ಕೆಲಸಗಾರರು ಯಾರು ನಾವಿದೀವಿ, ಆಶಾ ಕಾರ್ಯಕರ್ತೆಯರು, ಆರೋಗ್ಯ ಇಲಾಖೆ ಆಧಾರ ಸ್ತಂಭಗಳು. ನಮ್ ಸಣ್ಣ ಸಮಸ್ಯೆ ಅವ್ರಿಗೆ ಅರ್ಥ ಆಗಿಲ್ಲ ಅಂತಲ್ಲ, ಇಷ್ಟು ಸಮಸ್ಯೆ ಸಮಸ್ಯೆ ಏನು ಹದಿನಾರು ಬಾರಿ ಮೀಟಿಂಗ್ ಮಾಡಿದ್ರು ಕೂಡ ಅರ್ಥ ಮಾಡ್ಕೊಳ್ಳಾರ್ದು ವಿಷಯ ಏನಿಲ್ಲ. ಹೇಳ್ಬೇಕು ಅಂತಂದ್ರೆ ನಿಜವಾಗ್ಲೂ ಕೂಡ ಇಲಾಖೆಗೆ, ಸರ್ಕಾರಕ್ಕೆ ಒಂದ್ ಸಂಪೂರ್ಣವಾಗಿ ಒಂದು ಈ ಸಮಸ್ಯೆನ ಬಗೆಹರಿಸ್ಬೇಕಂತ ಇಚ್ಛಾಶಕ್ತಿ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಜವಾಗ್ಲೂ ಕೂಡ ನಮ್ಮನ್ನ ನಿರ್ಲಕ್ಷ್ಯಕ್ಕೆ ಒಳಪಡಿಸಿದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವ ರೀತಿ ನಮ್ ಕೆಲ್ಸನ ತಗೋತಾ ಇದ್ದಾರೆ ಇವತ್ತು, ಹಗಲು ರಾತ್ರಿ ಮಾಡ್ತೀವಿ. ಮನೆ ಕುಟುಂಬನ ಇವತ್ತು ನಮ್ಮ ಊರ್ ಜನ ಎಲ್ಲ ಕೂಡ ನಮ್ ಕುಟುಂಬ ಅಂತ ಭಾವಿಸಿ ನಾವು ಕೆಲಸ ಮಾಡ್ತಾ ಇದೀವಿ ಇವತ್ತು. ಇಷ್ಟೆಲ್ಲ ಆದ್ಮೇಲೂ ಕೂಡ ನಮ್ಮನ್ನ ಕಡೆಗಣಿಸೋದು ಅಷ್ಟೇ ಅಲ್ಲ, ದಿನೇ ದಿನ ಕೆಲಸಗಳನ್ನ ಹೊರೆ ಹಾಕ್ತಾ ಇದ್ದಾರೆ. ಹಲವಾರು ಸರ್ವೆಗಳ ಮೇಲೆ ಸರ್ವೆ. ಈ ಸರ್ಕಾರ ಬಂತು, ಗ್ಯಾರಂಟಿ ಕೊಟ್ವಿ ನಾವು, ಅದ್ರ ಬಗ್ಗೆ ಸರ್ವೆ ಮಾಡ್ರಿ ಅಂತ ಹೇಳಿದ್ರು. ಆಯ್ತು, ನಮ್ಮ ಹತ್ರ ಮೊಬೈಲ್ ಇಲ್ಲ ಅಂದ್ವಿ. ಇದೇ ವೇದಿಕೆಯಲ್ಲಿ ಬಂದು ಮಾನ್ಯ ಆರೋಗ್ಯ ಮಂತ್ರಿಗಳು ಮೊಬೈಲ್ ಕೊಡ್ತೀವಿ ಅಂತ ಹೇಳೋದ್ರು. ಎಲ್ಲೋದು ಸ್ವಾಮಿ ಅವ್ ಮೊಬೈಲ್ಗಳು ಗೊತ್ತಿಲ್ಲ ನಮಗೆ. ಅಷ್ಟೇ ಅಲ್ಲ, ಅದಾದ ಮೇಲೆ ನಾವು ಯಾವ ಇವ್ರ ಕೈ ಕಾಲು ಹಿಡ್ಕೊಂಡು ಅವ್ರು ಕೇಳಿ ಸರ್ವೆನ ಮಾಡಿದ್ದಕ್ಕೆ ಸಾವಿರ ರೂಪಾಯಿ ಕೊಡ್ತೇವೆ ಅಂದ್ರು, ಅದು ಮಾಯ. ಸೊ ಒಟ್ಟಾರೆಯಾಗಿ ನಮ್ಮ ಕೆಲಸಗಳ ಒಂದು ವ್ಯಾಪ್ತಿ ದೊಡ್ಡದು ಮಾಡ್ತಾನೆ ಇದ್ದಾರೆ. ಈಗ ಮನೆ ಮನೆ ಆರೋಗ್ಯ, ಗೃಹ ಆರೋಗ್ಯ ಅಂತೆ. ಇಷ್ಟು ಕೆಲಸ ಇರೋದ್ರ ಜೊತೆಗೆ ಮೂವತ್ನಾಲ್ಕು ನಲವತ್ ಕೆಲಸದ ಜೊತೆಗೆ ಮನೆ ಮನೆಗೆ ಹೋಗಿ ಆರೋಗ್ಯ ಕೊಡೋದು ಮತ್ತೊಂದು ಕೆಲಸ ಸೇರ್ಸಿದ್ದಾರೆ. ಈಗ ಮತ್ತೆ ಕೊರೋನಾ ಅಂತ ಒಂದು ಹೊಸದಾಗಿ ಯಾವ್ದು ಒಂದು ಸಾಂಕ್ರಾಮಿಕ ಹರಡುತ್ತಾ ಇದೆ, ಅದಕ್ಕೆ ಫಸ್ಟ್ ಲೈನ್ ನಿಂತು ಕೆಲಸ ಮಾಡೋರೇ ನಾವು. ಇವತ್ತು ಆರೋಗ್ಯ ಇಲಾಖೆ ಸರ್ಕಾರ ನಮ್ ಬೇಡಿಕೆಗಳನ್ನ ಈಡೇರಿಸ್ ಈಡೇರಿಸ್.
ನಮ್ಮ ಬೆಂಗಳೂರಿಗೆ ಕರೆಸ್ಕೊಂಡು ಕೂತ್ಕೊಂಡಿದೆ ಇವತ್ತು. ಇಲ್ಲಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಮೊನ್ನೆ ತಾನೇ ನಮ್ಮ ಒಂದು ಹೋರಾಟ ಅಂತ ಆದ್ಮೇಲೆ ಆರೋಗ್ಯ ಇಲಾಖೆ ಆಯುಕ್ತರು ಕೂಡ ಒಂದು ಬೆದರಿಕೆ ಪತ್ರ ಅಂತಾನೆ ಹೇಳ್ತೀನಿ ನಾನು, ಹೆದರಿಕೆ ಪತ್ರನ ಹೊರಡಿಸಿದ್ದಾರೆ. ಆಶಾ ಕಾರ್ಯಕರ್ತೆಯರು ಹೋರಾಟಕ್ಕೆ ಹೋದ್ರೆ ನಿಮ್ ಕೆಲಸದಿಂದ ತೆಗೆದಾಕ್ತೀವಿ, ಅಷ್ಟೇ ಅಲ್ಲ ನೀವು ಯಾರ್ಯಾರು ಹೋಗ್ತೀರಿ ಹೆಸರುಗಳು ಕೊಡ್ರಿ ಅಂತ. ಮಕ್ಕಳು ಗಲಾಟೆ ಮಾಡಿದ್ರೆ ಟೀಚರ್ ಲೀಡರ್ಗೆ ಹೇಳಿ ಹೆಸರು ಬರ್ಕೋ, ಯಾರು ಬರಿ ಯಾರು ಬರ ಗಲಾಟೆ ಮಾಡ್ತಾರಲ್ಲ ಅವ್ರ ಹೆಸರು ಬರ್ಕೋ ಅಂತ ಹೇಳ್ತಾರಲ್ಲ, ಹಂಗೆ ನಮ್ಮನ್ನ ಹೆಸರು ಬರ್ಕೊಡ್ರಿ ಅಂತ ಹೇಳಿ ಡಿ ಎಚ್ ಹೋಗ್ ಬಿಟ್ಟಿದ್ದಾರೆ. ಸೊ ನಾವೇನು ಸಣ್ಣ ಮಕ್ಕಳಲ್ಲ, ನೀವ್ ಹೇಳಿದ ತಕ್ಷಣ ಎದುರ್ಕೊಳ್ಳುವಂತವ್ರು ಅಲ್ಲ. ಈಗಾಗ್ಲೇನೆ ಇಡೀ ದೇಶದಲ್ಲಿ ಗ್ರಾಮದಲ್ಲಿ ಹಲವಾರು ಜನಗಳಿಗೆ ನಾವು ಆರೋಗ್ಯನ ಕೊಟ್ಟಿದೀವಿ, ತಿಳುವಳಿಕೆನ ಕೊಟ್ಟಿದೀವಿ, ಆರೋಗ್ಯದ ಅರಿವನ್ನ ಮೂಡಿಸ್ತಾರೋ ಅಂತ ಪ್ರಜ್ಞಾವಂತರು ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವ್ ಹೇಳದ್ ಕೂಡಲೇ ಹೇಳೋ ಎದುರು ಅಂತವ್ರಲ್ಲ. ನಮ್ ಸಂಘಟನೆ ಶುರುವಾದಾಗಿಂದ ಇವತ್ತಿನವರೆಗೂ ಹೋರಾಟ ಮಾಡ್ಕೊಂಡೇ ನಾವು ಎಲ್ಲವೂ ತಗೊಂಡಿದೀವಿ. ಈ ಸಂದರ್ಭದಲ್ಲೂ ಕೂಡ ನಿಮ್ ಬೆದರಿಕೆ ಪತ್ರಕ್ಕೆ ಎದುರಂಗಿಲ್ಲ, ನಾವು ಅನಿರ್ದಿಷ್ಟ ಹೋರಾಟಕ್ಕೆ ಮುಂದಾಗ್ತೀವಿ ಅಂತ ಹೇಳಿ ಇವತ್ತು ನೀವೆಲ್ಲ ಸೇರಿರೋದ್ರೆ ಇದಕ್ಕೆ ಸಾಕ್ಷಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಇವತ್ತು ಇನ್ಯಾರು ಉಳ್ಕೊಂಡಿದ್ದಾರೆ, ನಾಳೆ ನಾಡಿದ್ದು ಕೂಡ ಎಲ್ಲಾರು ಬೆಂಗಳೂರಿಗೆ ಬರ್ಬೇಕು. ಇವತ್ತು ಈ ಮೂಲಕ ನಿಮ್ಮೆಲ್ಲ ಸಹೋದರಿಯರು ಈಗಾಗ್ಲೇ ತಯಾರಾಗಿದ್ದಾರೆ ಅಂತ ನನಗೆ ಗೊತ್ತು. ಇವತ್ತು ಅವ್ರು ಹೊರಟು ಬರ್ತಾ ಇದ್ದಾರೆ, ನಾಳೆ ಮತ್ತಷ್ಟು ಉಗ್ರ ಹೋರಾಟಕ್ಕೆ ನಾವು ಸಿದ್ಧರಾಗ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಅಷ್ಟೇ ಅಲ್ಲ, ನಾವು ಕೇಳಿದಂತ ಬೇಡಿಕೆ ಎಷ್ಟು ದೊಡ್ಡದಿದೆ ಸ್ವಾಮಿ ಅದು. ಮೊನ್ನೆ ತಾನೇ ನೀವು ರಾಜ್ಯ ಸರ್ಕಾರದ ನೌಕರರಿಗೆ ಮೂವತ್ತು ಪರ್ಸೆಂಟ್ ಅಷ್ಟು ಏನೋ ವೇತನ ಹೆಚ್ಚಳ ಮಾಡಿದ್ರಿ ಮಾಡಿದ್ರಿ ಅಂತಂದ್ರೆ ಬಹಳ ಸಂತೋಷ ಪಡ್ತೀವಿ. ಕೆಲಸ ಮಾಡೋರ್ಗೆ ಬೆಂಬಲಿಸಿದ್ರ, ನಾವು ನಿಮ್ಮ ಸರ್ಕಾರದ ಒಂದು ಭಾಗ ಆಗಿ ಕೆಲಸ ಮಾಡ್ತಿದೀವಲ್ಲ, ಅದಕ್ ತಕ್ಕಷ್ಟಾದ್ರೂ ಕೂಡ ಕೊಟ್ಟು ಬೆಂಬಲಿಸ್ಬೇಕಲ್ಲ ನೀವು. ನಾವು ಹೆಚ್ಚು ಕೇಳ್ತಾ ಇಲ್ಲ, ಇರೋ ದುಡ್ಡು ಜೊತೆಗೆ ನೀವು ಕೊಟ್ಟಂತ ಭರವಸೆಯನ್ನು ಸೇರಿಸ್ಕೊಂಡು ಕನಿಷ್ಠ ಹದಿನೈದು ಸಾವಿರ ನಾವು ಕೇಳ್ತಾ ಇದೀವಿ. ನಾವು ಇಲ್ಲಿ ನಾವಿಟ್ಟಂತ ಬೇಡಿಕೆ ಈಡೇರಿಸೋದಕ್ಕೆ ಹೆಚ್ಚು ಟೈಮು ಬೇಕಾಗಿಲ್ಲ. ಯಾಕೆ ಒಂದು ಈ ಒಂದು ಮನಸ್ ಒಂದು ಮನಸ್ಸು ಮಾಡ್ಬೇಕು, ಮಾಡುವಂತ ಕೆಲಸಕ್ಕೆ ನೀವು ಪ್ರೋತ್ಸಾಹಿಸ್ಬೇಕು, ಬೆಂಬಲಿಸ್ಬೇಕು ಅಂತ ಕೇಳ್ತಾ ಇದ್ದೀನಿ. ಇವತ್ತು ಬೇ ಆ ಆ ಒಂದು ಸರ್ಕ್ಯುಲರ್ ಅಲ್ಲಿ ಮತ್ತೊಂದು ಪಾಯಿಂಟ್ ಹೇಳಿದ್ದಾರೆ, ಏನಾದ್ರೂ ಆರೋಗ್ಯದ ತೊಂದರೆ ಆದ್ರೆ ನಾವಂತ ಕಾರಣ. ನಾನ್ ಹೇಳಕ್ ಇಷ್ಟಪಡ್ತೀನಿ, ಇಲ್ಲಿ ಇವತ್ತು ತೊಂದರೆ ಮಾಡಿ ನಮ್ಮನ್ನ ಇಲ್ಲಿ ಕರೆಸಿರೋದು ನೀವು. ಇಲ್ಲಿಂದ ಜನಗಳಿಗೆ ತೊಂದರೆ ಆಗುತ್ತೆ ಅಂದ್ರೆ ಇಡೀ ಸರ್ಕಾರ, ಆರೋಗ್ಯ ಇಲಾಖೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಾನು ಸೊ ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸ್ಬೇಕು. ನಾವಿಟ್ಟಂತ ಬೇಡಿಕೆ ಈಡೇರಿಸೋದು ದೊಡ್ಡ ವಿಷಯ ಅಲ್ವೇ ಅಲ್ಲ. ನಿಮಗೆ ಮನಸ್ಸು ಮಾಡಿ ಇಚ್ಛಾ ಶಕ್ತಿನ ಪ್ರದರ್ಶನ ಮಾಡಿ. ಹಿಂದೆ ನೀವೇನೆ ಮ್ಯಾಚಿಂಗ್ ಗ್ರಾಂಟ್ ಅಂತೆ ಮೂರುವರೆ ಸಾವಿರ ಫಿಕ್ಸ್ ಮಾಡಿ ಅಂತ ಒಂದು ಹೆಗ್ಗಳಿಕೆಯನ್ನ ಕೊಟ್ಟಿದ್ದೀರಾ ನೀವು. ಈಗ್ಲೂ ಕೂಡ ಈ ಒಂದು ಕನಿಷ್ಠ ಒಂದು ಹದಿನೈದು ಸಾವಿರ ರೂಪಾಯಿ ನಾವೇನ್ ಕೇಳಿದೀವಿ ಅದನ್ನ ನೀವು ಜಾರಿ ಮಾಡಿ ಒಂದು ರಾಜ್ಯನ, ಕರ್ನಾಟಕ ರಾಜ್ಯ ಆಶಾ ವಿಷಯದಲ್ಲಿ ಮಾದರಿಯಾಗಿ ಮಾಡೋದಕ್ಕೆ ಮುಂದಾಗಿ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ. ಸೊ ಈ ಸಂದರ್ಭದಲ್ಲಿ ಇನ್ನೂ ಕೆಲವು ಬೇಡಿಕೆಗಳಿದೆ. ಅವು ಕನಿಷ್ಠ ಸೌಲಭ್ಯಗಳು. ನಾವು ಎಲ್ಲರ ಆರೋಗ್ಯ ಕಾಪಾಡ್ತೀವಿ. ನಮ್ಮ ಆರೋಗ್ಯ ಕೆಟ್ಟೋದ್ರೆ ಕೆಲವು ದಿನಗಳು ರಜೆ ಕೊಡ್ರಿ. ಸಣ್ಣ ಜ್ವರ ಬಂದ್ರೆ ಕೇಳಿಲ್ಲ ಸ್ವಾಮಿ ನಾವು. ತೀವ್ರವಾದ ಆರೋಗ್ಯ ತೊಂದರೆಗಳಿಂದ ವರ್ಷದಲ್ಲಿ ನೂರಾರು ಆಶಾಗಳು ತೀರೋಗ್ತಾ ಇದ್ದಾರೆ. ಅವ್ರಿಗೊಂದು ರೆಗ್ಯುಲರ್ ಆರೋಗ್ಯ ಚೆಕಪ್ ಮಾಡಿಸ್ರಿ. ಹುಷಾರಿಲ್ಲ ಅಂದ್ರೆ ಒಂದ್ ಮೂರ್ ತಿಂಗಳು ರಜೆ ಕೊಡಿ. ಹದಿನೈದು ಹದಿನೆಂಟು ವರ್ಷದಿಂದ ಕೆಲಸ ಮಾಡ್ತಿದೀವಿ. ಇನ್ನೂ ಒಂದು ಹತ್ತಾರು ವರ್ಷಗಳಲ್ಲಿ ನಿವೃತ್ತಿ ಅಂಚಿಗೆ ಬರುವಂತವ್ರು ಶುರು ಆಗ್ತಾರೆ. ಬೇರೆ ರಾಜ್ಯಗಳಲ್ಲಿ ಇರುವಂತೆ ಐದ್ ಸಾ ಐದ್ ಲಕ್ಷ ರೂಪಾಯಿ ಒಂದು ಇಡಿಗಂಟು ಜಾರಿ ಮಾಡಿ.
ಸಹಿಸೋದಿಲ್ಲ. ಕೈ ಎತ್ತಿ ಧ್ವನಿ ಎತ್ತಿ ಕೂಗಿರಿ, ಇನ್ಕುಲಾಬ್ ಜಿಂದಾಬಾದ್. ಸ್ಫೋಟಕ ಸಂಗ್ರಹ ಹೆಸರಿನಲ್ಲಿ ನಡೆಯುತ್ತಿರುವ ಕಿರುಕುಳ ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಆಶಾ ಕಾರ್ಯಕರ್ತರಿಗೆ ಕನಿಷ್ಠ ವೇತನ, ಪಿಎಫ್, ಇಎಸ್ಐ ನೀಡಲೇಬೇಕು, ನೀಡಲೇಬೇಕು. ಮೊಬೈಲ್ ಬಳಕೆಗೆ ಸಂಬಂಧಿಸಿದ ಆದೇಶವನ್ನು ಹಿಂಪಡೆಯಿರಿ, ಹಿಂಪಡೆಯಿರಿ. ನಾಲ್ಕೈದು ವರ್ಷಗಳಿಂದ ಬಾಕಿ ಇರುವ ಟಿವಿ ಕಾಂಪೋನೆಂಟ್ ಪ್ರೋತ್ಸಾಹಧನ ನೀಡಲೇಬೇಕು, ನೀಡಲೇಬೇಕು. ಬಾಕಿ ಇರುವ ಪ್ರೋತ್ಸಾಹಧನ, ಗೌರವಧನ ನೀಡಲೇಬೇಕು, ನೀಡಲೇಬೇಕು. ಗಂಭೀರ ಅನಾರೋಗ್ಯ ಪರಿಸ್ಥಿತಿಯಲ್ಲಿ ಕನಿಷ್ಠ ಮೂರು ತಿಂಗಳು ವೇತನ ಸಹಿತ ರಜನ ರಜಾ ನೀಡಲೇಬೇಕು. ಗಂಭೀರ ಅನಾರೋಗ್ಯ ಪರಿಸ್ಥಿತಿಯಲ್ಲಿ ಕನಿಷ್ಠ ಮೂರು ತಿಂಗಳು ವೇತನ ಸಹಿತ ರಜಾ ನೀಡಲೇಬೇಕು, ನೀಡಲೇಬೇಕು. ಆಶಾ ಕಾರ್ಯಕರ್ತರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಿ, ಪರಿಗಣಿಸಿ. ಇನ್ಕುಲಾಬ್ ಜಿಂದಾಬಾದ್. ಆಶಾ ಯೋಧೆಯರು ನಾವು ಅನ್ಯಾಯವನ್ನು ಸಹಿಸೋದಿಲ್ಲ, ಸಹಿಸೋದಿಲ್ಲ. ಆಶಾ ಸಾಫ್ಟ್ ಬೇಡವೇ ಬೇಡ, ಬೇಡವೇ ಬೇಡ.
ಆಶಾ ಕಾರ್ಯಕರ್ತರಿಗೆ ಮಾಸಿಕ ಹದಿನೈದು ಸಾವಿರ ಗೌರವಧನ ನೀಡಲೇಬೇಕು, ನೀಡಲೇಬೇಕು. ಇನ್ಕುಲಾಬ್ ಜಿಂದಾಬಾದ್. ಆಶಾ ಶಕ್ತಿ ಗುಡುಗಿದರೆ, ಆಶಾ ಶಕ್ತಿ ಗುಡುಗಿದರೆ, ಮಾನ್ಯ ಮುಖ್ಯಮಂತ್ರಿಗಳ ಆಶಾ ಕಾರ್ಯಕರ್ತರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಜಿಂದಾಬಾದ್ ಎಐಯುಟಿಯುಸಿ ಜಿಂದಾಬಾದ್. ಇನ್ಕುಲಾಬ್ ಜಿಂದಾಬಾದ್. ಆಶಾ ಕಾರ್ಯಕರ್ತರ ಐತಿಹಾಸಿಕ ಹೋರಾಟಕ್ಕೆ ಜಯ ಸಿಗಲಿ, ಜಯ ಸಿಗಲಿ. ಇನ್ಕುಲಾಬ್ ಜಿಂದಾಬಾದ್. ಎಲ್ಲಿಯವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಆಶೆಗಳೇ ಒಂದಾಗಿ, ಆಶೆಗಳೇ ಒಂದಾಗಿ. ಈ ಅನ್ಯಾಯವನ್ನು ಸಹಿಸೋದಿಲ್ಲ, ಸಹಿಸೋದಿಲ್ಲ. ಮುಖ್ಯಮಂತ್ರಿಗಳೇ, ಕೊಟ್ಟ ಮಾತು ಏನಾಯಿತು? ಮುಖ್ಯಮಂತ್ರಿಗಳೇ, ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ.
ಬೇಕೇ ಬೇಕು, ಬೇಕೇ ಬೇಕು. ಎಐಯುಟಿಯುಸಿ ಜಿಂದಾಬಾದ್, ಜಿಂದಾಬಾದ್. ಮಾಸಿಕ ವೇತನ ಹದಿನೈದು ಸಾವಿರ ನಿಗದಿ ಮಾಡಿ, ನಿಗದಿ ಮಾಡಿ. ಮಾಸಿಕ ವೇತನ ಹದಿನೈದು ಸಾವಿರ ನಿಗದಿ ಮಾಡಿ, ನಿಗದಿ ಮಾಡಿ. ಆಶಾ ಪೋರ್ಟಲ್ ಅನ್ನು ರದ್ದುಪಡಿಸಿ, ರದ್ದುಪಡಿಸಿ. ಬೇಕೇ ಬೇಕು.
ಸ್ನೇಹಿತರೆ, ದಯವಿಟ್ಟು ಸೈಲೆಂಟ್ ಆಗಿರಿ. ಈ ಒಂದು ನಮ್ಮ ಆಶಾ ಕಾರ್ಯಕರ್ತರ ಅನಿರ್ದಿಷ್ಟ ಹೋರಾಟಕ್ಕೆ ಮತ್ತೋರ್ವ ಸಾಮಾಜಿಕ ಹೋರಾಟಗಾರರು, ಹಿರಿಯರಾದಂತ ಗೌರವಾನ್ವಿತ ಶ್ರೀಯುತ ಎಸ್ ಆರ್ ಹಿರೇಮಠ್ ಸರ್ ಅವರು ಬಂದಿದ್ದಾರೆ. ಅವರನ್ನ ನಾನು ಹೃತ್ಪೂರ್ವಕವಾಗಿ ಸಂಘದ ಪರವಾಗಿ, ಎಲ್ಲರ ಪರವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ.
ಸೊ ಈ ಸಂದರ್ಭದಲ್ಲಿ ನನ್ನ ಪ್ರಾಸ್ತಾವಿಕ ಭಾಷಣನ ಮುಂದುವರಿಸ್ತೀನಿ. ಮಾಧ್ಯಮ ಸ್ನೇಹಿತರು ಘೋಷಣೆ ಕೇಳಿದ್ರು. ಸೊ ನಾನು ಆಗ್ಲೇ ಹೇಳ್ತಿದ್ದಂಗೆ ನಾವಿಟ್ಟಂತ ಬೇಡಿಕೆಗಳು ಯಾವೂ ದೊಡ್ಡವಲ್ಲ. ಸರ್ಕಾರಕ್ಕೆ ಈಡೇರಿಸ್ಬೇಕು ಅಂದ್ರೆ ಕ್ಷಣದಲ್ಲಿ ಆಗುವಂಥದ್ದು ಅಂತ ಒಂದು ಇಚ್ಛಾ ಶಕ್ತಿನ ಪ್ರದರ್ಶನ ಮಾಡಿ ಕರ್ನಾಟಕದಲ್ಲಿ ಆಶಾ ಕಾರ್ಯಕರ್ತೆಯರ ಬಗ್ಗೆ ನಿಮ್ ಧೋರಣೆನ ಮಾದರಿಯನ್ನಾಗಿ ಮಾಡಿ ಅಂತಂದು ಹೇಳಿ ಕೇಳೋದಕ್ ಬಂದಿದೀವಿ. ಸೊ ಅದ್ರ ಜೊತೆಗೇನೆ ಮತ್ತಷ್ಟು ಕೆಲವೊಂದು ಬೇಡಿಕೆಗಳು ಏನಿದೆ, ಮೊಬೈಲ್ ಮೊಬೈಲ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ಈಗಾಗ್ಲೇ ಕಳೆದ ಆರೇಳು ವರ್ಷಗಳಿಂದ ಈ ಮೊಬೈಲ್ ಯಾಕೆ ಬಂತಪ್ಪ ಅನ್ನೋಷ್ಟು ಕೆಲಸಗಳನ್ನ ಆಶಾಗಳಿಗೆ ಕೊಡ್ತಾ ಇದ್ದಾರೆ. ಸೊ ಮೊಬೈಲ್ ನಮ್ಮ ಹತ್ರ ಇರ್ಲಿ ಇರ್ದೇ ಇರ್ಲಿ, ಆಗ್ಲೇ ವಯಸ್ಸು ಆಗ್ತಾ ಬರ್ತಾ ಇದೆ. ಆ ವಯಸ್ಸು ತುಂಬಾ ಅಂತಲ್ಲ, ಸಾರಿ, ನಲವತ್ತು ವರ್ಷ ಅಂತಂದ್ರೆ ಕಣ್ ಅವಾಗ್ಲೇ ಚಾಲೀಸ್ ಹಾಕೋಬೇಕು. ಸೊ ಈ ತರ ಮೊಬೈಲ್ ಇನ್ನು ನಲವತ್ತು ಆಗೋಕಿನ ಮುಂಚೆ ಚಸ್ಮಾ ತಗೊಳ್ಳೋಂತ ಪರಿಸ್ಥಿತಿ ಬಂದಿದೆ ಆ ಮೊಬೈಲ್ ನೋಡಿ ನೋಡಿ ಅಷ್ಟ್ ಕೆಲ್ಸ ಕೊಡ್ತಾ ಇದ್ದಾರೆ ನಿಮ್ಗೆ. ಸೊ ಒಟ್ಟಾರೆಯಾಗಿ ಇವತ್ತು ಸ್ಮಾರ್ಟ್ ಫೋನ್ ಬಳಕೆಗೆ ಒಂದು ಇನ್ನೂರ ಎಂಬತ್ತು ರೂಪಾಯಿ ಕೊಡ್ತೀವಿ, ನಿಮ್ ಮೊಬೈಲ್ ರೆಂಟ್ ಅಂತೇಳಿ ಒಂದು ಆದೇಶ ಮಾಡ್ಯಾರ. ಅಂದ್ರೆ ಈ ಕೆಲ್ಸನ ನಿಮಗೆ ಅಂತ ಪಕ್ಕಾ ಮಾಡ್ತಿದ್ದಾರೆ ಈಗ. ಸೊ ಈಗ ಪಾಯಿಂಟ್ ಏನಂತಂದ್ರೆ ನೀವು ಮೊಬೈಲು ಕೊಡ್ದಂಗೆ ಡಾಟಾ ಕೊಡ್ದಂಗೆ ಒಂದ್ ತಿಂಗಳಿಗೆ ಡಾಟಾ ಹಾಕಿಸ್ಕೋಬೇಕಂದ್ರೆ ಮುನ್ನೂರು ರೂಪಾಯಿ ಇದೆ, ಇನ್ನೂರ ಎಂಬತ್ತು ರೂಪಾಯಿ ಯಾವ ಲೆಕ್ಕದಲ್ಲಿ ಕೊಡ್ತೀರಿ ನೀವು ಅಂತ ಕೇಳ್ಬೇಕಾಗಿದೆ. ನಾವು ಡಾಟಾ ಕೊಡ್ತೀವಿ ಅಂತಾರೆ, ಇಲ್ಲಿವರೆಗೂ ಇರೋ ಒಂದು B S N L data ಅದು ಇವತ್ತಿಗೂ ಇಲ್ಲ. ಸೊ ಈ ತರ ಮೊಬೈಲ್ ಕೆಲಸಗಳಿಂದ ನಮ್ಮನ್ನ ಬಿಡುಗಡೆಗೊಳಿಸ್ಬೇಕು ಅನ್ನೋದು ಮತ್ತೊಂದು ಬೇಡಿಕೆ. ನಿಮ್ಮ ಮೊಬೈಲ್ ತನ್ನಿ ಇನ್ನೂರ ಇನ್ನೂರ ಎಂಬತ್ತು ರೂಪಾಯಿ ತಗೊಳ್ಳಿ ಅಂತ ಹೇಳಿದ್ರಲ್ಲ, ಆ ವಾಪ್ ಆದೇಶನ ವಾಪಸ್ ತಗೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಅದ್ರ ಜೊತೆಗೆ ಇನ್ನು ಕೆಲವೊಂದು ಪ್ರಮುಖ ಬೇಡಿಕೆಗಳು ನಮ್ದೇನಿದೆ, ಅಲ್ಟಿಮೇಟ್ ಆಗಿ ನಮಗೆ ಸರ್ಕಾರಿ ನೌಕರರು ಅಂತಾನೆ ನೀವು ಪರಿಗಣಿಸ್ಬೇಕನ್ನೋದು ನಮ್ಮ ಒಂದು ಪ್ರಮುಖವಾದಂತ ಬೇಡಿಕೆ. ಅದು ಅಲ್ಲಿವರೆಗೂ ಕನಿಷ್ಠ ಮಾಸಿಕ ವೇತನ P F E S I ನ ಜಾರಿ ಮಾಡಿ ಅನ್ನುವಂಥದ್ದು. ಈ ರೀತಿ ಮತ್ತೆ ಬಾಕಿ ಇರುವಂತ ಯಾವ್ದಾದ್ರು ನಮ್ಮ ಹಲವಾರು ವೇತನಗಳು ಏನು ಖಾಲಿ ಕೊಡಬೇಕಾಗಿರುವಂತದ್ದಿದೆ, ಅದನ್ನ ಕೂಡಲೇ ಸೆಟ್ಲ್ ಮಾಡಬೇಕು ಅನ್ನುವಂಥದ್ದು. ಈ ತರ ನಾವು ಹಲವಾರು ಬೇಡಿಕೆಗಳಿಗೆ ಇವತ್ತೇನು ಹೋರಾಟ ಮಾಡ್ತಿದೀವಿ. ಇದೆಲ್ಲಕ್ಕಿಂತ ಪ್ರಮುಖ ಬೇಡಿಕೆ ನಾನು ಮತ್ತೆ ಮತ್ತೆ ಹೇಳ್ತೀನಿ, ಕನಿಷ್ಠ ಹದಿನೈದು ಸಾವಿರ ರೂಪಾಯಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಇರುವಂತ ದುಡ್ಡಲ್ಲಿ ನೀವು ಜಾರಿ ಮಾಡ್ಬೇಕನ್ನೋದೇ ನಮ್ಮ ಈ ಸದ್ಯದ ಬೇಡಿಕೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಸೊ ಇಷ್ಟು ಹೇಳಿ ನನ್ನ ಒಂದು ಪ್ರಾಸ್ತಾವಿಕ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಆಶಾ ಹೋರಾಟ ಚಿರಾಯುವಾಗಲಿ. A U T U C ಜಿಂದಾಬಾದ್.
ಹೇಳ್ಬಿಟ್ಟು.
ಬೇಕೇ ಬೇಕು, ಬೇಕೇ ಬೇಕು. A U T U C ಜಿಂದಾಬಾದ್ ಜಿಂದಾಬಾದ್. A U T U C ಜಿಂದಾಬಾದ್ ಜಿಂದಾಬಾದ್. ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿಗಳ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಯಾತಕ್ಕ? ಆಶಾಗಳನ್ನು ಬಿಟ್ಟಿಗಿಸುವ ಸರ್ಕಾರಕ್ಕೆ, ಆಶಾಗಳನ್ನು ಬಿಟ್ಟಿಗಿಸುವ ಸರ್ಕಾರಕ್ಕೆ.
ಹೇಳಿ ಹೇಳಿ ನೀವು.
ಅವ್ರಲ್ಲಿ ಬೈಟ್ ತಗೋತಾ ಇದಾರೆ.
ನಾವೊಂದು ಯೋಚನೆ ಮಾಡ್ತೀವಿ, ನೀವು ಒಂದು ಯೋಚನೆ ಮಾಡ್ತೀವಿ. ಇಲ್ಲಿ ಗಮನಕ್ಕೆ ತಂದ ಮೇಲೆ, ಆದ್ಮೇಲೆ ಇಲ್ಲಿ ಅದು ಅಲ್ಲಿ ಕಾಮೆಂಟ್ಸ್ ಬೈಟ್ ಒಂಚೂರಲ್ಲಿ ಬೈಟ್ ತಗೊಳ್ತಾ ಇರೋದು. ಅದೇ ಅಲ್ಲಿ ಬೈಟ್ ತಗೊಳ್ತಾರೆ, ಅದಕ್ಕೆ ಸ್ಟಾಪ್ ಆಗ್ತಾ ಇರೋದು.
ಇದು ಇದು ಅವ್ರಿಗೆ ಹೇಳಿ.
ಫ್ರೀಡಂ ಪಾರ್ಕ್ ನ ಸುತ್ತಮುತ್ತ ಎಲ್ಲ ಕಡೆ ಆಶಾ ಕಾರ್ಯಕರ್ತರ ಒಂದು ದೊಡ್ಡ ಸ- ಸಮೂಹನ ನೆರೆದಿದೆ. ನೀವು ನೋಡ್ತಾ ಇದ್ದೀರಾ, ಇದು ಸ್ಟೇಜ್ ಒಳಗಡೆ ಒಂದಾದ್ರೆ ಸ್ಟೇಜ್ ಹೊರಗಡೆ ದೊಡ್ಡ ಸಂಖ್ಯೆಯಲ್ಲಿ ಆಶಾ ಸಾಗರ ಇಲ್ಲಿ ಇದೆ.
ನಾನು ಲೈವ್ ಎಕ್ಸಿಟ್ ಆಗಿ ಕೆಲವು ರೀಲ್ಸ್ ಮಾಡ್ಕೊಳಕ್ಕೆ ಶಾರ್ಟ್ಸ್ ಮಾಡ್ಕೊಳ್ಳೋಣ.
ಓಕೆ, ಸ್ಟ್ರೀಮ್ ಎಂಡ್ ಮಾಡಿ.